ನಮಸ್ತೆ ಎಲ್ಲರಿಗೂ, welcome to my YouTube channel Delicious Lifestyle. ನಾನಿವತ್ತು ಕೆಸುವಿನ ಎಲೆನ ಕರಿ ಮಾಡ್ತಾ ಇದ್ದೀನಿ. ಕೆಸುವಿನ ಎಲೆಯ ಸುಳಿನ ಉಪಯೋಗಿಸ್ಕೊಂಡು ಒಂದು ಕರಿ ಮಾಡ್ಕೊಳ್ತಾ ಇದ್ದೀನಿ. ಇದು ಕೊಡಗಿನ ಸ್ಪೆಷಲ್ ಅಂತಲೇ ಹೇಳ್ಬೋದು. ಕೊಡವ ಭಾಷೆಯಲ್ಲಿ ಇದಕ್ಕೆ ಕೇಮ್ ಸುಳಿ ಕರಿ ಅಂತ ಹೇಳ್ತಾರೆ. ಇದು ಕೊಡಗಿನಲ್ಲಿ ಅಲ್ಲದೆ ಮಂಗಳೂರು ಕಡೆಗಳಲ್ಲಿಯೂ ಮಾಡ್ತಾರೆ. ಇದೇ ನೋಡಿ ಕೆಸುವಿನ ಎಲೆ. ನಾನು ಅದ್ರದ್ದು ಸುಳಿನ ತಗೊಂಡು ಬಂದಿದ್ದೀನಿ. ಸುಳಿಯಲ್ಲಿ ಮಾಡುವಂಥದ್ದು ಇದು. ಇದು ತುಂಬಾ ವಿಟಮಿನ್ ಇರೋಂಥ ಒಂದು ಎಲೆ. ಇದು ಬಾಯಿಗೆ ರುಚಿ ಮಾತ್ರ ಅಲ್ಲ, ದೇಹಕ್ಕೆ ತುಂಬಾ ಒಳ್ಳೆಯದು. ಭಾವಪ್ರಕಾಶ ನಿಘಂಟು ಎನ್ನುವ ಒಂದು ಗ್ರಂಥದಲ್ಲಿ ಇದಕ್ಕೆ ಬಲಕೃತ್ ಅಂತಲೂ ಹೇಳ್ತಾರಂತೆ. ಬಲಕೃತ್ ಅಂದರೆ ಬಲವನ್ನು ಹೆಚ್ಚಿಸುವಂಥ ಗುಣ ಇದೆ ಅಂತ ಈ ಎಲೆಗಳಿಗೆ. ಕ್ಯಾರೆಟ್ನಲ್ಲಿ ಸಿಗುವಂಥ ವಿಟಮಿನ್ ಎ ಈ ಸೊಪ್ಪಿನಲ್ಲಿ ಸಿಗುತ್ತಂತೆ. ಅಲ್ಲದೆ ಫೈಬರ್, ಪ್ರೋಟೀನ್, ಕ್ಯಾಲ್ಸಿಯಂ, ಕಬ್ಬಿಣದ ಅಂಶ, ವಿಟಮಿನ್ ಸಿ, ಹಾಗೆ ಕ್ಯಾನ್ಸರ್ ಬರೋದನ್ನು ಕೂಡ ತಡಿಬೋದು ಅಂತ ಹೇಳ್ತಾರೆ. ಹಾಗೆ ನಾರಿನಾಂಶ ಕೂಡ ಇದರಲ್ಲಿ ತುಂಬ ಹೆಚ್ಚಿರುತ್ತಂತೆ. ಅದರಿಂದ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತಂತೆ ಈ ಸೊಪ್ಪಿಂದ. ನೋಡಿ, ನಾನು ಈಗ ಈ ಸೊಪ್ಪನ್ನು ಹೇಗೆ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳ್ಕೊತೀನಿ. ಇದರಲ್ಲಿ ಈ ಥರ ನಾರಿ ನಾರಿರುತ್ತೆ, ಇದನ್ನು ಈ ಥರ ತೆಗಿಬೇಕು. ನಾನಿಲ್ಲಿ ಗ್ಲೌಸ್ ಹಾಕ್ಕೊಂಡಿದ್ದೀನಿ, ಇದರಲ್ಲೂ ತುಂಬ ಕರೆ ಹಿಡಿಯುತ್ತೆ, ಅದಕ್ಕೋಸ್ಕರ ಅಭ್ಯಾಸ ಇದ್ದರೆ ಹಾಗೆ ತೆಗಿಬೋದು. ಮತ್ತು ಇದರಲ್ಲಿ ತುರುಕೆ ಕೂಡ ಆಗುತ್ತೆ ತುಂಬ. ಅದ್ರದ್ದು ನೀರು ಕೈಗೆ ತಾಗಿದ್ರೆ, ಚರ್ಮದೆಲ್ಲ ಚರ್ಮದ ಮೇಲೆ ಬಿದ್ದರೆ ಅದು ಒಂಥರ ತುರುಕೆ ಆಗುತ್ತೆ. ಒಬ್ಬೊಬ್ಬರಿಗೆ ಆಗುತ್ತೆ, ಒಬ್ಬೊಬ್ಬರಿಗೆ ಆಗಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಗ್ಲೌಸ್ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಅದರಿಂದ ನಾರನ್ನೆಲ್ಲ ಚೆನ್ನಾಗಿ ತಗೊಳ್ಬೇಕು. ನಾರು ಉಳಿದಿದ್ದರೆ ಅದು ಬಾಯೆಲ್ಲ ತುರುಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ಥರ ಎಲ್ಲ ನಾರುಗಳನ್ನು ತಗೊಳ್ಬೇಕು. ಈ ಎಲೆಯಲ್ಲಿ ನಾರಿನಾಂಶ ಹೆಚ್ಚಿರೋದ್ರಿಂದ ಬ್ಲಡ್ ಕೊಲೆಸ್ಟ್ರಾಲ್ಗೆ ಒಳ್ಳೆಯದಂತೆ, ಮತ್ತು ಕರುಳಿಗೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಲಿವರ್ಗೂ ಕೂಡ ಒಳ್ಳೆಯದಂತೆ. ಅಲ್ಲದೆ ಹಾರ್ಟಿಗೂ ಕೂಡ, ಹಾರ್ಟಿನಲ್ಲಿರುವ ಕಫನ ಕೂಡ ಇದು ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ ಈ ಕೆಸುವಿನ ಎಲೆನ ಯೂಸ್ ಮಾಡೋದ್ರಿಂದ. ಇಷ್ಟೆಲ್ಲ ಔಷಧಿ ಗುಣವುಳ್ಳ ಈ ಎಲೆನ ಸರಿಯಾಗಿ ಬೇಯಿಸಿ ತಿನ್ನಬೇಕು. ಬೇಯಿಸಿಲ್ಲ ಅಂತ ಹೇಳಿದರೆ ತುರುಕೆ ಆಗುವಂಥ ಸಾಧ್ಯತೆ ಇರುತ್ತೆ. ಬಾಯಲ್ಲೆಲ್ಲ ತುರುಕೆ ಆಗುತ್ತೆ. ಚರ್ಮದ ರೋಗ ಇರುವವರಿಗೆ ಇನ್ನೂ ಹೆಚ್ಚಾಗುತ್ತೆ. ಅದರಿಂದ ಇದನ್ನು ತುಂಬಾ ಎಲೆ ಕರಗುವವರೆಗೂ ಚೆನ್ನಾಗಿ ಬೇಯಿಸಿ ತಿನ್ನಬೇಕು. ಇದನ್ನ ಚೆನ್ನಾಗಿ ಬೇಯಿಸಿ ತಿಂದರೆ ನಾಲಿಗೆಗೆ ರುಚಿ ಕೂಡ ಹೌದು, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ಥರ ಎಲೆನೆಲ್ಲ ಬಿಡಿಸಿ ಬಿಡಿಸಿ ನೋಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಅದರದ್ದು ನಾರೆಲ್ಲ ತೆಗಿಬೇಕು. ಹುಳ ಏನಾದರೂ ಇದೆಯಾ ಅಂತ ನೋಡಿ ತೆಗಿಬೇಕು. ಈ ಥರ ನಾರು ಒಂಚೂರು ಉಳಿಬಾರ್ದು, ಎಲ್ಲನೂ ನೀಟಾಗಿ ತಗೋಬೇಕು.
ಮತ್ತು ಇದರಲ್ಲಿ ಇನ್ನೊಂದು ಗುಣ ಅಂತ ಹೇಳಿದ್ರೆ, ಹಾವು, ಈ ಚಿಕ್ಕ ಚಿಕ್ಕ ವಿಷದ ಜಂತುಗಳು, ಚೇಳು ಈ ಥರ ಏನಾದರೂ ನಮಗೆ ಕಚ್ಚಿದರೆ ಈ ಎಲೆಯ ರಸನ ಅದಕ್ಕೆ ಹಾಕಿದರೆ, ಕಚ್ಚುವ ಕಚ್ಚಿದಂಥ ಜಾಗಕ್ಕೆ ಹಾಕಿದರೆ ವಿಷನ ಕಡಿಮೆ ಮಾಡುವಂಥ ಗುಣ ಇದೆ ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಇಷ್ಟೊಂದು ಉಪಯೋಗವಾಗುವ ಈ ಎಲೆಗಳು ನಿಮ್ಮ ಮನೆ ಹತ್ತಿರ ಏನಾದರೂ ಸಿಕ್ಕಿದರೆ, ನಿಮ್ಮ ಊರಲ್ಲಿ ಸಿಕ್ಕಿದರೆ, ನೀವು ಒಂದು ಸಲನೂ ಟ್ರೈ ಮಾಡಿಲ್ಲ ಅಂತ ಹೇಳಿದರೆ ಈಗಲೇ ಟ್ರೈ ಮಾಡಿ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಮಳೆಗಾಲದಲ್ಲಿ ಒಮ್ಮೆಯಾದರೂ ತಿನ್ನಲೇಬೇಕು ಅಂತ ಹೇಳ್ತಾರೆ. ನೋಡಿ, ಈ ಥರ ಎಲೆ ಎಲ್ಲ ಒಳಗಡೆ ತುಂಬ ಹುಳಗಳೇನಾದರೂ ಇರುತ್ತೆ ನೋಡಿ, ಕ್ಲೀನ್ ಮಾಡ್ಕೋಬೇಕು. ಈ ಥರ ಎಲ್ಲ ಕ್ಲೀನೆಲ್ಲ ಆಗಿದೆ. ಈಗ ಸೊಪ್ಪು ಬೇರೆ ಮತ್ತು ದಂಟು ಬೇರೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಕೋಬೋದು, ಇಲ್ಲ ಹಾಗೆ ಹಾಕ್ಬೋದು. ನಾನಿಲ್ಲಿ ಸ ಹೆಚ್ಕೊಂಡಿದ್ದೀನಿ. ಕುಕ್ಕರಿಗೆ ಹಾಕಿ ಬೇಯಿಸ್ಕೊಳ್ಬೇಕಾಗುತ್ತೆ. ಕುಕ್ಕರ್ಗೆ ಹಾಕಿದ್ರೆ ಅದೆಲ್ಲ ಸ್ಮ್ಯಾಶ್ ಮಾಡಬೇಕು. ಅದರಿಂದ ಕಟ್ ಮಾಡಿನೂ ಹಾಕ್ಬೋದು, ಇಲ್ಲ ಹಾಗೇನೂ ಹಾಕ್ಕೋಬೋದು. ವಾಶ್ ಮಾಡಬೇಕು. ಈಗ ಇನ್ನೊಂದು ಸಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಎರಡು ಸಲ ವಾಶ್ ಮಾಡಿದ್ದೆ, ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಈ ಥರ ವಾಶ್ ಮಾಡಿ ಎಲ್ಲನೂ ಹಾಕ್ಕೋಬೇಕು. ಈಗ ವಾಶ್ ಮಾಡಿ ಎಲ್ಲ ಆಗಿದೆ. ಈಗ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಕುಕ್ಕರ್ಗೆ ಹಾಕಿ ಬೇಯಿಸ್ಕೊಳ್ಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಹಲಸಿನ ಬೀಜ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಮತ್ತು ಸ್ವಲ್ಪ ಅರಿಶಿಣ, ಸ್ವಲ್ಪ ಸ್ವಲ್ಪ ನೀರು ಹಾಕಿದರೆ ಸಾಕು, ಅದೇ ನೀರಾಗುತ್ತೆ. ಇದನ್ನ ಬೇಯಕ್ಕಿಡಬೇಕು. ಮಸಾಲೆ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ, ಗಾಂಧಾರಿ ಮೆಣಸಿನ್ಕಾಯಿ ಇದ್ದರೆ ಇನ್ನೂ ಒಳ್ಳೆಯದೇ. ಸ್ವಲ್ಪ ಬೆಳ್ಳುಳ್ಳಿ, ಇದಿಷ್ಟನ್ನು ಪೇಸ್ಟ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಈಗ ಇದು ಬೇಯೋಕ್ಕಿಟ್ಟಿರೋದು ಚೆನ್ನಾಗಿ ಬೆಂದಿದೆ ಕೆಸುವಿನ ಎಲೆ. ಅದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಬೆಂದಿರಬೇಕು. ನೋಡಿ, ಈಗ ಸ್ಮ್ಯಾಶ್ ಎಲ್ಲ ಆಗಿದೆ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬೇಗ ಸ್ಮ್ಯಾಶ್ ಆಗಿಬಿಡುತ್ತೆ. ಮತ್ತು ಇದಕ್ಕೆ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿರುವ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಿ. ಅದೇ ಪಾತ್ರೆಯಲ್ಲಿ ಹಾಕಿ, ಇಲ್ಲ ಬೇರೆ ಪಾತ್ರೆಯಲ್ಲೂ ಹಾಕೋಬೋದು. ನಾನು ಕುಕ್ಕರ್ಗೇನೆ ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಕುದಿಬೇಕು.
ಈಗ ಥಿಕ್ನೆಸ್ ನೋಡ್ಕೊಳ್ಳಿ, ತುಂಬ ತೆಳುವೂ ಇರ್ಬೋದು, ತುಂಬ ಗಟ್ಟಿನೂ ಇರ್ಬೋದು, ಒಂದು ಮೀಡಿಯಮ್ ಇದರಲ್ಲಿ ಇರಬೇಕು. ನಾನು ಇದಕ್ಕೆ ಇವಾಗ ಲೆಮನ್ ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬಾ ಇಂಪಾರ್ಟೆಂಟು. ಈ ಕೆಸುವಿನ ಎಲೆಗೆ ನಿಂಬೆಹಣ್ಣಿನ ರಸ ಹಾಕಲೇಬೇಕು, ಇಲ್ಲಾಂದರೆ ಬಾಯಲ್ಲಿ ತುರಿಕೆ ಬಂದುಬಿಡುತ್ತೆ. ಈಗ ನಾನು ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಮಾಡಿ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಕರಿಬೇವು ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿ ಹಾಕ್ಕೊಳ್ಳಿ, ತುಂಬಾ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಒಣಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಗ್ಗರಣೆಗೆ ಕರಿನ ಮಿಕ್ಸ್ ಮಾಡ್ಕೊಳ್ಳುವ. ಈಗ ಕೆಸುವಿನ ಎಲೆಯ ಕರಿ ರೆಡಿಯಾಗಿದೆ. ನೀವು ಟ್ರೈ ಮಾಡಿ, ನಿಮ್ಮ ಮನೆ ಹತ್ತಿರ ಸಿಕ್ಕಿದರೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದರ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಅಕ್ಕಿ ರೊಟ್ಟಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ನಿಮಗೇನಾದರೂ ಸ್ವಲ್ಪ ಆದರೂ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಮಾಡ್ತೀರಾ? ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕುವ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Have a nice day. Thank you for watching my video. Take care. Bye bye.